ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಬಿಕಾಪತಿಯ ಆರಾಧನೆ ಶ್ರೇಷ್ಠ. ಅಂಬಿಕಾಪತಿ ಅಂದರೆ ಯೋಗಿ ಶಿವ. ಯೋಗಿ ಶಿವನ ಆರಾಧನೆ ಭಾರತದ ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಯೋಗಿ ಶಿವನು ಭಾರತೀಯ ಆಧ್ಯಾತ್ಮ ಲೋಕದ ನಾಯಕ. ಮೊಟ್ಟ ಮೊದಲ ಯೋಗಿ ಎಂಬ ಭಾವನೆ ಆಸ್ತಿಕರಲ್ಲಿದೆ. ಸಂಸ್ಕೃತಕಾರರು ಹೇಳುವಂತೆ ಸಪ್ತಕೋಟೀಷು ಮಂತ್ರೀಷು ಮಂತ್ರ ಪಂಚಾಕ್ಷರಿ ಮಂತ್ರ ಬ್ರಹ್ಮಂ ವಿಷ್ಣಾದಿ ದೇವೇಸು ಯಥಾ ಶಂಭುರ್ ಮಹತ್ತರಿ. ಅಂದರೆ ಸಪ್ತಕೋಟಿ ಮಂತ್ರಗಳಲ್ಲಿ ಪ್ರಣವ ಪಂಚಾಕ್ಷರಿ ಮಂತ್ರವು ಬಹಳ ಶ್ರೇಷ್ಠವಾಗಿದೆ. ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯೋಗಿ ಶಿವನೇ ಶ್ರೇಷ್ಠ ಎಂಬುದು ಸಂಸ್ಕೃತಕಾರರು ಪ್ರತಿಪಾದಿಸಿದ್ದಾರೆ. ಪರಶಿವನ ಆರಾಧನೆ ಹಾಗೆ ಪೂಜೆಯಿಂದ ನಮಗೆ ನೆಮ್ಮದಿ ಪ್ರಾಪ್ತವಾಗುವುದರ ಜೊತೆಗೆ ನಮ್ಮ ಕಷ್ಟಗಳು ದೂರವಾಗಿ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ನಂಬಿಕೆ ಆಸ್ತಿಕರಲ್ಲಿ ಇದೆ. ಯೋಗಿ ಶಿವನು ನಿರಾಕಾರ ಪರಶಿವನು ಭಕ್ತ, ಲಿಂಗಭಕ್ತ, ಶಿವಭಕ್ತ, ಶಿವಯೋಗಿ. ಆದರೆ ಯೋಗಿ ಶಿವ ದೇವರಲ್ಲ, ಪರಶಿವ ಮಾತ್ರ ದೇವರು. ಸಾಂಸ್ಕೃತಿಕವಾಗಿ ಹಾಗೆ ಚಾರಿತ್ರಿಕವಾಗಿ ಮಹೋನ್ನತ ಚರಿತ್ರೆಯನ್ನು ಹೊಂದಿದ ಭಾರತದ ಭವ್ಯ ಪರಂಪರೆಯಲ್ಲಿ ಯೋಗಿ ಶಿವನ ದೇವಾಲಯಗಳಿಗೆ ಅಗ್ರಸ್ಥಾನವಿದೆ. ಅದರಂತೆಯೇ ದೇಶದೆಲ್ಲೆಡೆ ಸಾವಿರಾರು ಯೋಗಿ ಶಿವನ ದೇವಾಲಯಗಳನ್ನು ನಾವು ಕಾಣ್ತೇವೆ. ಹಿಂದಿನ ಕಾಲದಲ್ಲಿ ಆಳ್ವಿಕೆಯನ್ನು ನಡೆಸಿದ ರಾಜ ಮಹಾರಾಜರು ಕೂಡ ಅನೇಕ ಶಿವನ ದೇವಾಲಯಗಳನ್ನು ಕಟ್ಟಿದ್ದು, ಅವುಗಳಿಗೆ ದಾನ ದತ್ತಿಯನ್ನು ನೀಡಿರುವುದು ಚರಿತ್ರೆಯ ಪುಟಗಳಲ್ಲಿ ಈಗಲೂ ಕೂಡ ದಾಖಲಾಗಿದೆ. ಯೋಗಿ ಶಿವನ ದೇವಾಲಯಗಳು ಭಾರತೀಯ ಶ್ರದ್ಧಾ ಕೇಂದ್ರಗಳಾಗಿದೆ. ಭಕ್ತಿ ಶ್ರದ್ಧೆಯಿಂದ ಪರಶಿವನನ್ನ ಪೂಜಿಸಿದ್ರೆ ಮಾತ್ರ ನಮ್ಮ ಮನೋಮಯ ಕೋಶ ವೃದ್ಧಿಯಾಗಿ ಮಾನಸಿಕವಾಗಿ ಶಾಂತಿ ಸಮಾಧಾನದ ಜೊತೆಗೆ ಆತ್ಮಾನಂದ ಪ್ರಾಪ್ತಿಯಾಗುತ್ತದೆ ಎಂಬುದು ಶಿವಭಕ್ತರ ನಂಬಿಕೆಯಾಗಿದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.